ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. ಕಳೆದ ವಾರ ಎಲಿಮಿನೇಟ್ ಆಗಿರುವಂತಹ Malu Nipanal Colors Kannada Bigg Boss ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ದರು. ಸುದೀಪ್ ಮುಂದೆ ಕ್ಷಮೆ ಕೇಳಿದರು ಈಗ ಮಾಳು ನಿಪನಾಳ ಅವರು. ಹೌದು, ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮದಲ್ಲಿ ವಿನ್ನರ್ ಆದವರು ಉತ್ತರ ಕರ್ನಾಟಕದ ಗಾಯಕ ಪ್ರತಿಭಾವಂತ ಹನುಮಂತ ಲಮಾಣಿ. ಹೀಗಾಗಿ ಈ ಸೀಸನ್ನಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆ ಮಾಳು ನಿಪನಾಳ ಮೇಲೆ ಭಾರಿ ನಿರೀಕ್ಷೆ ಇತ್ತು. ಆದರೆ ಬಿಗ್ ಬಾಸ್ ಕನ್ನಡ ಹನ್ನೆರಡರ ಸಂಚಿಕೆಗಳಲ್ಲಿ ಮಾಳು ನಿಪನಾಳ ಕಾಣಿಸಿಕೊಂಡಿದ್ದೇ ಕಡಿಮೆ, ಹಾಡು ಹಾಡಿದ್ದು ಇನ್ನೂ ಕಡಿಮೆ. ಆದರೆ ಎಲಿಮಿನೇಟ್ ಆದಮೇಲೆ ಮಾಳು ನಿಪನಾಳ ಸಂದರ್ಶನಗಳಲ್ಲಿ ಕಲರ್ಸ್ ಕನ್ನಡ ವಾಹಿನಿ ಹಾಗೂ ಬಿಗ್ ಬಾಸ್ ಮೇಲೆಯೇ ಗಂಭೀರ ಆರೋಪ ಹೊರಿಸಿದ್ದರು. ಈಗ ನೋಡಿದರೆ ಕಿಚ್ಚ ಸುದೀಪ್ ಮುಂದೆ ಮಾಳು ನಿಪನಾಳ ಕ್ಷಮೆ ಕೇಳಿದ್ದಾರೆ. ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಮಾಳು ನಿಪನಾಳ ಕಳೆದ ವೀಕೆಂಡ್ ಸಂಚಿಕೆಗಳಲ್ಲಿ ಕಿಚ್ಚ ಸುದೀಪ ಗೈರ್ ಆಗಿದ್ದರು. ಈ ವೇಳೆ ಸೂರಜ್ ಸಿಂಗ್ ಹಾಗೂ ಮಾಳು ನಿಪನಾಳ ಎಲಿಮಿನೇಟ್ ಆದರು. ಹೀಗಾಗಿ ಇಂದಿನ ವಾರದ ಕತೆ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಮುಂದೆ ಸೂರಜ್ ಸಿಂಗ್ ಹಾಗೂ ಮಾಳು ನಿಪನಾಳ ಹಾಜರಾದರು. ಬಿಗ್ ಬಾಸ್ನಿಂದ ಹೊರ ಹೋದ್ಮೇಲೆ ಹೇಗಿದೆ ಜೀವನ ಎಂದು ಕಿಚ್ಚ ಸುದೀಪ್ ಪ್ರಶ್ನೆ ಮಾಡಿದರು. ಅದಕ್ಕೆ ಚೆನ್ನಾಗಿದೆ ಸರ್ ಎಂದರು ಮಾಳು ನಿಪನಾಳ. ಏನೇನು ನಡೆಯಿತು ಎಂದು ಕಿಚ್ಚ ಸುದೀಪ್ ಕೇಳಿದಾಗ, ಇಷ್ಟು ಬೇಗ ಹೊರಗೆ ಹೋಗ್ತೀನಿ ಅಂದುಕೊಂಡಿರಲಿಲ್ಲ, ಅಚಾನಕ್ ಆಗಿ ಹೊರಗೆ ಬಂದೆ. ನಾನು ನಿರೀಕ್ಷೆ ಮಾಡಿದ್ದೇ ಬೇರೆ, ನನ್ನ ಅಭಿಮಾನಿಗಳಿಗೆ ಏನೂ ಕೊಡೋಕೆ ಆಗಲಿಲ್ಲ. ಹೊರಗೆ ಬಂದ ಮೇಲೆ ಜನರ ಬೆಂಬಲ ಡಿಫರೆಂಟ್ ಆಗಿತ್ತು ಅಂತಂದರು ಮಾಳು ನಿಪನಾಳ. ನಾನೊಂದು ಮಾತು ಕೇಳಬೇಕು ನಿಮಗೆ, ಹೊರಗೆ ಹೋಗ್ತಿದ್ದಂಗೆ ಇಂಟರ್ವ್ಯೂಗಳಲ್ಲಿ ಕೂತು ಮಾತಾಡ್ತಾ ಇದ್ದೀರಾ, ಎಷ್ಟು ಮಾತಾಡ್ತಾ ಇದ್ದೀರಾ ಅಂದರೆ ಅವರು ಒಂದು ಪ್ರಶ್ನೆ ಕೇಳಿದರೆ ಇಡೀ ಎಪಿಸೋಡ್ ಕೂಡ ಇದ್ದೀರಾ, ಅಷ್ಟು ಮಾತು ನಿಮ್ಮ ಒಳಗೆ ಇದೆ. ಆದರೆ ಬಿಗ್ ಬಾಸ್ ಮನೆಯೊಳಗೆ ಯಾಕೆ ಹಾಗೆ ಇದ್ರಿ ಎಂದು ಕಿಚ್ಚ ಸುದೀಪ್ ನೇರವಾಗಿ ಪ್ರಶ್ನೆ ಬಾಣ ಬಿಟ್ಟರು. ಅದಕ್ಕೆ ಏನು ನಿರೀಕ್ಷೆ ಇಟ್ಟುಕೊಂಡು ಹೊರಗೆ ಬಂದೆ, ಆದರೆ ಇಲ್ಲಿ ಬೇರೆನೇ ಆಗಿತ್ತು. ಏನಾದರೂ ತಪ್ಪು ಮಾಡಿದ್ದರೆ ಮನೆ ಮಗ ಅಂದುಕೊಂಡು ಸ್ವೀಕರಿಸಿ, ನನ್ನಿಂದ ಏನೇ ತಪ್ಪಾಗಿದ್ದರೂ ಕ್ಷಮಿಸಿ ಅಂತೇಳಿ ಮಾಳು ನಿಪನಾಳ ಕ್ಷಮೆ ಕೇಳಿದರು. ನನ್ನನ್ನು ಬಿಟ್ಟು ಇನ್ಯಾರು ಗೆಲುವಿಗೆ ಅರ್ಹರಲ್ಲ, ಸ್ಪಂದನ ಸೇವ್ ಆಗಿದ್ದು ಸರಿಯಲ್ಲ ಅಂತೆಲ್ಲ ಸಂದರ್ಶನಗಳಲ್ಲಿ ಮಾಳು ನಿಪನಾಳ ಹೇಳಿದ್ದರು. ಮಾಳು ಮಾತುಗಳು ಭಾರಿ ಟ್ರೋಲ್ ಆಗಿದ್ದವು. ವೀಕ್ಷಕರೇ, ಇದರ.